ಧರ್ಮಸ್ಥಳದ ಸುತ್ತ ಭಯಾನಕ ಹತ್ಯಾಕಾಂಡ. ಸಮಾಧಿ ಅಡಿಯಲ್ಲಿ ನೂರಾರು ಆತ್ಮಗಳ ಆರ್ತನಾದ. ಸಾಕ್ಷಿ ಬಂದಿದೆ, ಆದರೆ ಸರ್ಕಾರ ಮಲಗಿದೆ. ಎಲ್ಲ ಪ್ರಭಾವಿಗಳ ಲೀಲೆ. ಎಸ್ಐಟಿ ರಚನೆ ಇಲ್ಲ, ಶವಗಳು ಹೊರಗೆ ಬರುತ್ತಿಲ್ಲ. ಇದು ಕಾಮಾಂಧರ ಪ್ರಭಾವ. ನಡೆಯುತ್ತಿದೆಯಾ ಕಾಮಾಂಧರ ರಕ್ಷಣೆ? ಮುಂದುವರಿಯಲಿದೆ ಹೆಣ್ಣು ಮಕ್ಕಳ ಶೋಷಣೆ. ಧರ್ಮಸ್ಥಳ ಅನ್ನೋ ಪುಣ್ಯಭೂಮಿಯಲ್ಲಿ ಈಗ ಭೀಕರ ಅತ್ಯಾಚಾರಕ್ಕೊಳಗಾಗಿ ಭಯಾನಕವಾಗಿ ಕೊಲೆಯಾಗಿ ಹೋದ ಹೆಣ್ಣು ಮಕ್ಕಳ ಆತ್ಮಗಳದೇ ಆರ್ತನಾದ. ಒಬ್ಬ ವ್ಯಕ್ತಿ 'ನಾನು ಯಾರೋ ಕೊಂದು ಬಿಸಾಕಿದ ನೂರಾರು ಶವಗಳನ್ನು ಹೂತು ಹಾಕಿದ್ದೇನೆ, ಪೊಲೀಸರು ಬಂದರೆ ಆ ಜಾಗಗಳನ್ನ ತೋರಿಸುತ್ತೇನೆ' ಅಂತ ಮುಂದೆ ಬಂದ ಮೇಲೂ ಸಿದ್ದರಾಮಯ್ಯನವರ ಸರ್ಕಾರ ಇನ್ನು ಮಲಗಿ ನಿದ್ದೆ ಮಾಡುತ್ತಿದೆ. ಇಡೀ ದೇಶವೇ ಬೆಚ್ಚಿ ಬೀಳುವಂತ ಘಟನೆ ಇದಾದರೂ ಯಾರೋ ಪ್ರಭಾವಿಗಳನ್ನು ರಕ್ಷಣೆ ಮಾಡೋದಕ್ಕಾಗಿ ಸರ್ಕಾರ ಸಕಲ ಪ್ರಯತ್ನ ಮಾಡ್ತಿರೋದು ಸ್ಪಷ್ಟವಾಗಿ ಜನಗಳಿಗೆ ಗೊತ್ತಾಗ್ತಿದೆ. ಈ ಊರಿನಲ್ಲಿ ಎಷ್ಟೋ ದಶಕಗಳಿಂದ ಇಲ್ಲಿ ಅಮಾಯಕ ಹೆಣ್ಣು ಮಕ್ಕಳ ಅತ್ಯಾಚಾರ ಹಾಗೂ ಕೊಲೆಗಳು ನಿರಂತರವಾಗಿ ನಡೆಯುತ್ತಿದ್ದರೂ ಒಬ್ಬನೇ ಒಬ್ಬ ಅಪರಾಧಿ ಪತ್ತೆಯಾಗಿಲ್ಲ. ಅಂದರೆ ಎಂಥ ಕೆಟ್ಟ ವ್ಯವಸ್ಥೆಯಲ್ಲಿ ನಾವು ಬದುಕುತ್ತಿದ್ದೇವೆ ಯೋಚನೆ ಮಾಡಿ. ಆ ವಿಕೃತ ರಾಕ್ಷಸಿ ಕಾಮಾಂಧರು ಇನ್ನೆಷ್ಟು ಪ್ರಭಾವಿಗಳಾಗಿರಬೇಡ. ಸಾಕ್ಷಿ ನಾಶವನ್ನೇ ಬಂಡವಾಳ ಮಾಡಿಕೊಂಡು ಬಂದ ಪ್ರಭಾವಿಗಳ ಕಚ್ಚೆ ಉದುರಿಸಿ ಅವರನ್ನು ಬೆತ್ತಲೆ ಮಾಡೋದಕ್ಕಾಗಿ ಈಗ ಒಬ್ಬ ಸಾಕ್ಷಿ ಮುಂದೆ ಬಂದಿದ್ದಾರೆ. ಆದರೆ ದೂರು ಕೊಟ್ಟು ಎರಡು ವಾರಗಳಾದರೂ ಶವಗಳನ್ನು ಹೊರತೆಗೆಯುವ ಮೂಲ ಕೆಲಸವೇ ಶುರುವಾಗಿಲ್ಲ. ಅಂದರೆ ಸರ್ಕಾರವೇ ಶರಣಾಗುವಷ್ಟರ ಮಟ್ಟಿಗೆ ಕಾಮಾಂಧರು ಪ್ರಭಾವಿಗಳೇ. ಇಡೀ ದೇಶದಲ್ಲೇ ಹೆಸರುವಾಸಿ ಆಗಿರೋ ಕರ್ನಾಟಕ ಪೊಲೀಸ್ ಇಲಾಖೆಯೇ ರಾಕ್ಷಸರ ಹಾಗೆ ಮೆರೆಯೋ ಅತ್ಯಾಚಾರಿಗಳ ಮುಂದೆ ಮಂಡಿಯೂರಿತೆ.
ನೆಕ್ಸ್ಟ್ ಪೊಲೀಸವ್ರನ್ನ ಕೇಳ್ಬೇಕು ಸರ್. ನಾವು ಸದ್ಯಕ್ಕೆ ನಾವು ಬಾಡಿಗಳ್ನ ತೆಗಿಯೋಕ್ಕೆ, ಎಕ್ಸಿಮೇಷನ್ ಮಾಡೋದಕ್ಕೆ ಏನೇನು ರಿಕ್ವೆಸ್ಟ್ ಮಾಡ್ಕೋತಾನೆ ಇದ್ದೀವಿ. ಆದಷ್ಟು ಬೇಗ ಅದು ಆದರೂ ಒಳ್ಳೆಯದು ಅಷ್ಟೇ.
ಇದಕ್ಕೆ ಕಮಿಟಿ ರಚನೆ ಮಾಡಿದ್ದಾರಾ ಸರ್? ಬೇರೆ ಇಲ್ಲ, ಎಲ್ಲ ನೋಡೋದು I O ಇಲ್ಲದು.
ಗೊತ್ತಿಲ್ಲ ಸರ್. ನಮ್ಮ ನಮ್ಮ ಅಯ್ಯೋ ನೋಡ್ತೀವಿ ಸರ್.
ಓಕೆ, ಇಷ್ಟು ಡಿಲೇ ಯಾಕೆ ಅಂತೇಳಿ ಸರ್? ವಿಟ್ನೆಸ್ ಪ್ರೊಟೆಕ್ಷನ್ ಕೊಡೋಕ್ಕೆ ತುಂಬ ಡಿಲೇ ಆಯಿತು ಅನ್ನುವಂಥ ವಿಷಯದಲ್ಲಿ ಪ್ರಶ್ನೆ ಕೂಡ ಬಂದಿತ್ತು.
ಅದು ಅವ್ರು ಕೇಳ್ಬೇಕು ಸರ್ ಅವ್ರನ್ನ. Because ನಾವು ಸತತವಾಗಿ ಫಾಲೋ ಅಪ್ ಮಾಡ್ತಾ ಇದ್ದೀವಿ, because ನಾವು ಎಲ್ಲ ಪ್ರೊಸೀಜರಲ್ಲಿ ಮಾಡ್ತಾ ಇರೋದು.
ಹ್ಞೂ ಹ್ಞೂ ಹ್ಞೂ
ಸೊ ಆಲ್ಮೋಸ್ಟ್ ಎರಡು ವಾರ ಆಗಿದೆ. ಬಟ್ ಅದು ಅವ್ರನ್ನೇ ಕೇಳಬೇಕು.
ಹ್ಞೂ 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 ಹ್ಞೂ.
ಮೋಸ್ಟ್ಲಿ ಕಮ್ಯುನಿಕೇಷನ್ ಇಲ್ಲ.
ಧರ್ಮಸ್ಥಳದಲ್ಲಿ ಕ್ರೂರ ಕಾಮಾಂಧರ ವಿಕೃತಿಗೆ ಬಲಿಯಾದ ಸೌಜನ್ಯ, ಅನನ್ಯ, ವೇದವಲ್ಲಿ ಅಲ್ಲಿರೋ ರಾಕ್ಷಸರ ಪಾಪದ ಕೊಡವನ್ನು ತುಂಬಿದ ಕೊನೆಯ ಹೆಸರುಗಳಷ್ಟೇ. ಇಂಥ ನೂರಾರು ಅಮಾಯಕ ಹೆಣ್ಣು ಮಕ್ಕಳು ಗೋಮುಖ ವ್ಯಾಘ್ರಗಳ ಕಾಮದ ಹಸಿವಿಗೆ ಬಲಿಯಾಗಿ ಹೋಗಿದ್ದಾರೆ. ಅವರ್ಯಾರ ಆತ್ಮಕ್ಕೂ ಶಾಂತಿ ಸಿಕ್ಕಿಲ್ಲ, ದೇಹಕ್ಕೂ ಮುಕ್ತಿ ದೊರಕಿಲ್ಲ. ಈಗಲಾದರೂ ನಮ್ಮ ಸರ್ಕಾರ ಕಾನೂನು ರೀತಿಯಲ್ಲಿ ಕ್ರಮ ತೆಗೆದುಕೊಳ್ಳದೆ ಹೋದರೆ ಜನ ಇವರನ್ನು ಕ್ಷಮಿಸುವುದೇ ಇಲ್ಲ. ಸರ್ಕಾರ ಇನ್ನೂ ಪ್ರಭಾವಿ ಕಾಮಾಂಧರ ಪರವಾಗಿಯೇ ನಿಂತರೆ ಅದಕ್ಕಿಂತ ನೀಚತನ ಮತ್ತೊಂದಿಲ್ಲ. ಅತ್ಯಾಚಾರಿಗಳನ್ನು ರಕ್ಷಣೆ ಮಾಡೋದು ಅತ್ಯಾಚಾರ ಮಾಡಿದ್ದಕ್ಕಿಂತ ಕಡಿಮೆ ಪಾಪ ಏನಲ್ಲ. ಹೆಣ್ಣು ಮಕ್ಕಳಿಂದ ಹುಟ್ಟಿದ್ದರೆ, ಹೆಣ್ಣು ಮಕ್ಕಳಿಗೆ ಜನ್ಮ ಕೊಟ್ಟಿದ್ದರೆ ಇಷ್ಟಾದರೂ ಅರ್ಥ ಮಾಡಿಕೊಳ್ಳಲಿ.